Wow.
Welcome to Arya Bariyanda YouTube channel.
ಇವಾಗ ಹೊರಗಡೆ ಹೊರಟ್ವಿ ನಾವು ಲಂಚ್ಗೆ.
ಹಲೋ, ಇವತ್ತು ಅಜಸನ್ನ ಮೀಟ್ ಮಾಡಕ್ ಹೋಗ್ತಾ ಇದೀವಿ. ಯಾರು?
ಅಲ್ಲಿ ಭರತ್ ಮಾಮ ಬಾಯ್ ಮಾಡು. ಅಲ್ಲಿಗ ಅಜಯ್ ಸರ್ನ ಮೀಟ್ ಆಗಕ್ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲೆಲ್ಲ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬರೋಣ ಬನ್ನಿ.
ನಮ್ಮ ಹಳೆ ಮನೆ.
ನಮ್ಮ ಹಳೆ ಮನೆ ಹತ್ರ ಹೋಗೋಣ.
ನಮ್ಮದು ಹಳೆ ಮನೆ ಹತ್ರ ಹೋಗ್ತಾ ಇದ್ದೀವಿ ಇವಾಗ.
ಮೋಸ್ಟ್ಲಿ ಹೋಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇನ್ನೊಬ್ರು ನಾನು ಮೀಟ್ ಆಗ್ಲಿಕ್ಕಿದೆ, ಅವ್ರನ್ನೆಲ್ಲ ನೀಲ್ ಮಾಮನ ಮೀಟ ಸಿಕ್ಕಿದ್ರೆ ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರಿಗೊಂದು ಹಾಯ್ ಬಾಯ್ ಅಂತ ಹೇಳ್ಬಿಟ್ಟು ಬರೋಣ.
ಯಾರು?
ಇವತ್ತು Sunday, let's enjoy, let's go.
ಅಕ್ಕರ್ ಬಕ್ಕರ್ ಬೊಂಬೆ ಅ ಅಸ್ಸಿ ನಬ್ಬೆ ಮೂರೇ ಸೊ ಸೊನ್ನ ನಿಕ್ಲ ದಾತ್ ಚೋ ನಿಕ್ಲ ದಾತ್. ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ. ಮೈಸೂರು ರೋಡ್ ಬಂತು.
ಇವಾಗ ರಾಜರಾಜೇಶ್ವರಿ ನಗರ ಹತ್ರ ಬಂದ್ವಿ.
ರಾಜರಾಜೇಶ್ವರ ಹತ್ರ ಬಂತು. ಕಿವಿ ಹೋಗ್ತಾ ಇದೆ. ಹೋಮ್ವರ್ಕ್ ಇದೆ, ಬರ್ದೆ. ಹಂಗೆ ಈಗ ಹೋಗ್ತಾ ಇದೀವಿ. ಹೋಗುವಾಗ ತುಂಬಾ ಲೇಟ್ ಆಗುತ್ತೆ ಬರಕ್ಕೆ. ಅಷ್ಟೊತ್ತೆಲ್ಲ ನಾನು ನಿದ್ರೆ ಮಾಡ್ಬಿಡ್ತೀನಿ. ಆಮೇಲೆ ಅಲ್ಲಿ
ಆರ್ಯ ಹೋಮ್ವರ್ಕ್ ಎಲ್ಲ ಬರ್ದೇ ಬಂದ್ಬಿಟ್ಟಿದ್ದಾನೆ, ಸಾಯಂಕಾಲ ಬರುವಾಗ ಲೇಟ್ ಆಗುತ್ತೆ ಅಂತ.
ಅದು ಮುಖಕ್ಕೆ ಸೆಲೆಕ್ಟ್ ಮಾಡಿದ್ಯಾ ಒಂದು, ಅದೆಲ್ಲಿ ತಿರ್ಕೊಂಡು ಉಂಟದು?
ಇವಾಗ ಬನಶಂಕರಿ ರೋಡ್ಗೆ ಜಾಯ್ನ್ ಆಗ್ತಾ ಇದ್ದೀವಿ.
ಬನ್ಸಂಕರಿ ರೋಡ್.
ಮಳೆ ಕಮ್ಮಿ.
ಮಳೆ ಸ್ವಲ್ಪ ಕಮ್ಮಿ ಆದ ತಕ್ಷಣ ಧೂಳು ಬಂದ್ಬಿಡ್ತು ರೋಡಲ್ಲೆಲ್ಲ. ಅಲ್ಲಿ ನೋಡಿ ಕಾಂಪೌಂಡಲ್ಲಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ಅಂತ.
ಹೇಳ್ಪನ್ನ, ಏನಾಗಬೇಕು ಅಂತಿದ್ಯಾ ಜೀವನದಲ್ಲಿ?
ನಾನು ಮಾಸ್ಟರ್ ಆಗ್ಬೇಕಂತಿದ್ದೀನಿ.
ಮಾಸ್ಟರ್ ಆಗ್ಬೇಕು ಅಂತ
ಮಾಸ್ಟ್ರು ಮಗ ಮಾಸ್ಟ್ರು, ಮಾಸ್ಟ್ರು ಮಗ ಮಾಸ್ಟ್ರು.
ಹೌದೇನಾ?
ಹ್ಮ್
ಎಂತಕ್ಕೆ ನೀ ಮಾಸ್ಟರ್ ಆಗ್ಬೇಕು ಅಂತಿರೋದು?
ಸುಮ್ಮನೆ ಮಾಸ್ಟರ್ ಆಗ್ತೀನಿ. ನೀನು ನಿನ್ನ ಕಾಲೇಜಲ್ಲಿ ಹೋಗ್ತೀನಿ.
ನನ್ನ ಕಾಲೇಜ್ ಮಾಸ್ಟರ್ ಆಗ್ತೀಯ?
ನಮ್ಮ hulimavu ರೋಡಪ್ಪ.
ಅಲ್ಲ ರಾಜ.
ಡಾಕ್ಟರ್ ಮುತ್ತುರಾಜ್ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್.
ಎಲ್ಲರೂ ನೀವು ಸ್ವಲ್ಪ ಬೇಕನ್ನ ಕಮ್ಮಿ ಮಾಡ್ತಾ ದೇವ್ರೇ, ನನ್ನ ಮುದ್ದಿನ ದೇವ್ರೇ. ಇದು ಯಾರು ಅವಳಮ್ಮ? ಫೈವ್ ಮಿನಿಟ್ಸ್ ಅಂತ ಹೇಳ್ಬಿಟ್ಟೆ, ಎಷ್ಟು ದೂರ?
ಫೈವ್ ಮಿನಿಟ್ಸ್ ಅಂದರೆ ಫೈವ್ ಮಿನಿಟ್ಸ್.
ಫೈವ್ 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 ಅಷ್ಟೆಲ್ಲ ನಾನು.
ಇಲ್ಲಿ ನೋಡಿ, ಮೋದಿದು ಸ್ಟ್ಯಾಚು ಇದೆ. ನೋಡಿ, ಅಜಯ್ ಸರು ಅವರ ಮಿಸ್ಸಸ್ ಎಲ್ಲ ಸಿಕ್ಕಿದ್ದಾರೆ. ಎಲ್ಲ ಜೊತೆಗೆ ಊಟ ಮಾಡ್ತಾ ಇದ್ದೀವಿ.
ನಾನು ಕೈ ತಂದು ಕೊಡೋಣ.
ಓಕೆ, ಇವಾಗ ಊಟ ಎಲ್ಲ ಆಗಿ ಹೊರಟ್ವಿ.
ಅಯ್ಯೋ
Sir, it's okay, it's okay sir. White temple ನೋಡಿ ಬಂದ್ವಲ್ಲ.
Oh, white temple.
ನಮಸ್ತೆ ಅಂತ ಹೇಳು.
ನಮಸ್ತೆ ದೇವ್ರೇ, ನಮಸ್ತೆ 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 ದೇವ್ರೇ.
ಹುಳಿಮಾವು.
hulimavu, ನಮ್ಮ hulimavu.
ಕಣ್ಣೀರ್ ಬರ್ತಾ ಇದೆಯಾ?
ಇದು hulimavu ಲೇಕ್. ಇಲ್ಲೇ ಅಜಯ್ ಸರ್ದು ಮನೆ ಇರೋದು. ಸೊ ಅವ್ರ ಮನೆಗೆ ಹೋಗಿ ಮತ್ತೆ ಬೇರೆ ಕಡೆ ಹೋಗ್ತೀವಿ ಇವಾಗ.
ಈಗ ಇದು ಒಂದು ನಿಮಿಷ ಆಯ್ತಾ? ನೋಡಿ, ನಾನೇ ಮಾಡಿದ್ದಿದ್ದು. This one my
wow. Hmm.
ಪಪ್ಪ ಬಾ.
ಬಾ.
ವಾವ್.
ಪಾಪ, ಬಾ ಪಾಪ. ಒಂದ್ಸಲ ಬಾ.
ಆಪಲ್
ಬಾ.
ಎಲ್ಲಿಗೆ?
ಒಂದ್ಸಲ ಬಾ.
ಆಪಲ್.
ಬಾ ಪಾಪ, ಬಾ.
ಹ್ಮ್ ಬಾಯಲ್ಲಿ ಆಪಲ್ ತಿನ್ನೋಣ.
ಆಹಾ, ಬಾ ಒಂದ್ಸಲ. ನಂಗೆ ಸರ್ಪ್ರೈಸ್.
You and your what excitement.
No.
Coming.
Okay.
ಕಣ್ಣಿಗೆ ನೋಡ್ಕೊ, ಬೌನ್ಸ್ ಆಗಿ ಬಂದ್ಬಿಟ್ಟ. ಹಿಂಗಿರ್ಲಿ ಸದ್ಯಕ್ಕೀಗ. ಹ್ಮ್ ಕಣ್ಣು ನೋಡ್ಕೊ. ಹ್ಮ್ ಸ್ವಲ್ಪ ದೂರ ನೋಡ್ಕೊ, ನೋಡ್ ಕಣ್ಣು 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 ಹೋಗ್ಬಿಡುತ್ತೆ. ಹ್ಮ್ ಹಾಂ ಹಾಂ
Like huge. So for some time that side was blocked, and for some time this was blocked, and uh, so they have put one drainage pipe inside.
ನೋಡ್ಬೇಕಪ್ಪ ಕಟ್ಟಿ.
ಹ್ಮ್ ಹ್ಮ್
ನಮ್ಮ ಮನೆ.
ಸಾಕ.
ಯಾರ್ದು ಮನೆ ಪಾಪದು?
ನಮ್ಮ ಮನೇನು ಅಲ್ಲಿ ಇದ್ವಲ್ಲ ನಾವು, ನೆನಪಾಗ್ತಿಲ್ವಾ?
ಮಲ್ಲಿದ್ರಲ್ಲ ಅವರು ಉಂಟಲ್ಲ. ಸಂದರ್ಭನಾಗನದು.
ಹಾ, ನೆನಪಾತಾ? Feeling very emotional.
This building. Okay.
Doctor Balaji clinic.
Okay, ನಾವು ಅಲ್ಲಿಂದ ಅವರ ಕೊಲೀಗ್ ನೀಲ್ ಸರ್ ಮನೆಗೆ ಕೂಡ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಮಾತಾಡಿಕೊಂಡು ಇವಾಗ ನಮ್ಮ ಮನೆಗೆ ಹೊರಟ್ವಿ. ಆರ್ಯ ಮಲಗಿದ್ದಾನೆ. ಇದು ನೋಡಿ ನೈಸ್ ರೋಡ್. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.
ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್.